ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸರಾಸರಿ ಒಂದಿರ ಪಾದಪದ್ಮ ಲೋಕೆ ಜರ ರೂಪಿ ಮೃತ್ಯುನಾಶಂ ಧಾತಾರಂ ವಿಶ್ವ ವಿದೌಷಧೀನ ಧನ್ವಂತರಿ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವೃತ್ತಾರ ಒಂದೇ ಪೇಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ, ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ಒಂದು ವಿಷಯ ಒಣಕೆಮ್ಮು. ಒಣಕೆಮ್ಮು ಅಂದರೆ ಡ್ರೈ ಕಾಫ್. ಡ್ರೈ ಕಾಫ್ಗೆ ಆಯುರ್ವೇದ ಮನೆಮದ್ದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಿಂಪಲ್ಲಾಗಿ ಒಂದು ಸಣ್ಣ ಮನೆಮದ್ದನ್ನು ಪ್ರತಿಯೊಬ್ಬರೂ ಮಾಡಬೇಕಾದ ಒಂದು ಮನೆಮದ್ದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಶುದ್ಧ ಹಸುವಿನ ತುಪ್ಪವನ್ನು ಒಂದು ಚಮಚದಲ್ಲಿ ತಗೊಂಡು ಅದನ್ನು ಅದಕ್ಕೆ ಎರಡೇ ಎರಡು ಲವಂಗ ಲವಂಗವನ್ನು ಹಾಕಿಬಿಟ್ಟು ಸ್ಟವ್ ಮೇಲೆ ಸ್ವಲ್ಪ ಹೊತ್ತು ಬಿಸಿ ಮಾಡಿ, ತದನಂತರ ಅದು ವಾರ್ಮ್ ಅಂತಂದರೆ ಉಗುರು ಬೆಚ್ಚಗಾದ್ಮೇಲಿಂದ ಆ ಒಂದು ತುಪ್ಪವನ್ನು ಆ ಲವಂಗವನ್ನು ತೆಗೆದುಕೊಂಡು ಹಲ್ಲಲ್ಲಿ ಜಗದು ಆ ರಸವನ್ನು ಕುಡಿಯೋದ್ರಿಂದ ತಕ್ಷಣ ಒಣಕೆಮ್ಮು ನಿವಾರಣೆಯಾಗ್ತದೆ ವೀಕ್ಷಕರೇ. ಹಾಗಾಗಿ ಯಾರೇ ಒಬ್ಬರು ಈಗ ಹಾಸ್ಪಿಟಲಿಗೆ ಬರ್ತಾರೆ, ಕ್ಲಿನಿಕ್ ಹಾಸ್ಪಿಟ್ಲಿಗೆಲ್ಲ ಬರ್ತಾರೆ, ಒಣಕೆಮ್ಮಿದೆ, ಕಫ ಬರ್ತಾ ಇಲ್ಲ, ಬರೀ ಗಂಟ್ಲೆಲ್ಲ ಒಣಗುತ್ತೆ ಅಂತೆಲ್ಲ ಎಷ್ಟೊಂದು ಒಂದು ಕಾಯಿಲೆಗಳನ್ನ ಹೇಳ್ತಾ ಇರ್ತಾರೆ ವೀಕ್ಷಕರೇ. ಹಾಗಾಗಿ ತಕ್ಷಣ ಒಣಕೆಮ್ಮಿದ್ದ ಒಂದು ಸಂದರ್ಭದಲ್ಲಿ ಈ ಒಂದು ಮನೆಮದ್ದನ್ನು ಮಾಡಿ ತಮ್ಮ ಒಣಕೆಮ್ಮು ನಿವಾರಣೆ ಮಾಡ್ಕೋಬೇಕು ಅಂತ ಈ ಒಂದು ಸಂಚಿಕೆಯಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ. ಇದರ ಜೊತೆಗೆ ಈ ಒಂದು ಈ ಮಾರ್ಗಶಿರ ಹುಣ್ಣಿಮೆ ಅಂದರೆ ಬರುವ ಹದಿನೈದನೇ ತಾರೀಕು ಭಾನುವಾರ ಆಯುರ್ವೇದದಲ್ಲಿ ಹೇಳಿರತಕ್ಕಂತಹ ಒಂದು ಕೆಮ್ಮು, ದಮ್ಮು, ಶೀತ, ನೆಗಡಿ, ಅಲರ್ಜಿ ಈ ಒಂದು ಸಂಬಂಧಿ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಿಗೆ ಆಯುರ್ವೇದ ದಿವ್ಯ ಔಷಧಿಯನ್ನು ಬಾಳೆಹಣ್ಣಿನಲ್ಲಿ ನೀಡಲಾಗುತ್ತದೆ. ಸ್ಥಳ ಹಾಗೂ ಮುಂದಿನ ವಿವರಗಳಿಗೆ ಡಿಸ್ಕ್ರಿಪ್ಷನ್ನಲ್ಲಿ ತಿಳಿಸಿರತಕ್ಕಂತಹ ಮೊಬೈಲ್ ನಂಬರ್ಗೆ ತಾವು ಕರೆ ಮಾಡಿ ಆ ಒಂದು ಔಷಧಿಯನ್ನು ತೆಗೆದುಕೊಳ್ಬಹುದು ಅಂತ ಹೇಳಿ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.